ನಾನಿದ್ದಿದ್ದು ಬಂದು almost Andhra, Karnataka Andhra border area, Pavagada ಅಂತ, ತುಮಕೂರು ಡಿಸ್ಟಿಕ್. ನಾನು ಹುಟ್ಟಿದ್ದು, ನಮ್ಮ ಅಮ್ಮನವರು, ಅಪ್ಪ ಅಮ್ಮ ಎಲ್ಲ ಅಲ್ಲೇ ಇದ್ದಿದ್ದು. ಸೊ ಸ್ವಲ್ಪ ತೆಲುಗು ಟಚಲ್ಲಿ ಜಾಸ್ತಿ ಇರೋದ್ರಿಂದ ಡಾನ್ಸ್ ಬೇಬಿ ಡಾನ್ಸ್ ಅನ್ನೋ ಒಂದು ರಿಯಾಲಿಟಿ ಶೋ ಬರ್ತಾಯಿತ್ತು ತೆಲುಗುಲ್ಲಿ when I was third standard, ತುಂಬ ಚಿಕ್ಕವಳಿದ್ದಾಗ. ಅಂದರೆ ನಾನೀಗ ಸ್ಕೂಲ್ ಈ ಬೇಬಿ ಸಿಟ್ಟಿಂಗ್, ಪ್ರೀ ಪ್ರೈಮರಿ ಆ ಟೈಮಲ್ಲಿ ನಾನು ಡಾನ್ಸ್ ಮಾಡ್ತಿದ್ದಿದ್ದು ನೋಡಿ ನಮ್ಮ ಅಪ್ಪ ಅಮ್ಮಂಗೆ ಓಕೆ, ಅವರು ರೆಕಗ್ನೈಸ್ ಮಾಡಿ ಅವ್ರು ಒಳ್ಳೆ dancer ಆಗ್ಬೋದು ಅಂದು ಅವ್ರ ಇಂಟ್ರೆಸ್ಟ್ ಮೇಲೆ. ನನಗೆ ಸ್ವಲ್ಪನೂ ಇಂಟ್ರೆಸ್ಟ್ ಇರಲಿಲ್ಲ. I am not at all interested in acting, dancing. ಇದೆಲ್ಲ ನಂಗೆ ತುಂಬ ಇರಿಟೇಷನ್ ಆಗೋವಂಥ ಒಂದು, ಅಂದರೆ ಚಿಕ್ಕ ವಯಸ್ಸಿನ ಒಂದು ಏಜಿಗೆ ಬರೋವರೆಗೂ ನನಗೆ ಅದ್ರ ಮೇಲೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಸೊ ಅವ್ರ ಫೋರ್ಸಿಗೋಸ್ಕರ ಸ್ಟಾರ್ಟ್ ಆಗಿದ್ದು. ನಾನು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ಡಾನ್ಸ್ ಬೇಬಿ ಡಾನ್ಸ್ ಅನ್ನೋ ಒಂದು ಆ ಟೀಮ್ ಅವರು ನಮ್ಮ ಊರಿಗೆ ಬಂದಿದ್ರು, ನ್ಯೂ ಟ್ಯಾಲೆಂಟ್ಸ್, ನ್ಯೂ ಡಾನ್ಸರ್ಸ್ನ ಹಂಟಿಂಗಲ್ಲಿ. ಸೊ ಆಗ ಸ್ಟಾರ್ಟ್ ಆಗಿದ್ದು. I did 3 season, back to back 3 seasons ಮಾಡಿದೆ. 2 ಸೀಸನ್ ವಿನ್ನರ್ ಆದೆ, 1 ಸೀಸನ್ ರನ್ನರ್ ಅಪ್ ಆದೆ. ಆಮೇಲೆ ಒಂದು 8th standard, 7th 8th ಬರೋತ್ತಿಗೆ I stop dancing and all. ನಾನು ಸ್ವಲ್ಪ ಸ್ಟೂಡಿಯಸ್, ತುಂಬ ಓದೋದ್ರ ಮೇಲೆ ನನಗೆ ತುಂಬ ಇಷ್ಟ ಇತ್ತು, ಸ್ಟೂಡಿಯಸ್ ಆಗಿದೆ. ಅಂದರೆ it's not like I mean rank student ಅಂತ ಅಲ್ಲ, ಬಟ್ ನಾನು ವೆರಿ ಅಂದರೆ ಫಸ್ಟು ಹೋಮ್ವರ್ಕ್ ಮುಗಿಸ್ಬೇಕು, ಓದಬೇಕು ಅಂದರೆ ತುಂಬ ಭಯ ಇತ್ತು ಓದೋ ವಿಚಾರದಲ್ಲಿ. ಮೆಮೊರಿ ಪವರ್ ಸ್ವಲ್ಪ ಕಮ್ಮಿ ಇತ್ತು, ತುಂಬ ಓದ್ತಿದ್ದೆ ನಾನು. ಅಂದರೆ ನನಗೇನಂದರೆ ಏನೇ ಮಾಡಿದ್ರು have to give my 100% ಅನ್ನೋದು. ಸೊ ಆವಾಗ ಸ್ಟಾಪ್ ಆಯಿತು. ಮತ್ತು ಎಗೇನ್ ನಾನು +2 ಸ್ಟಾರ್ಟ್ ಆದಾಗ ವಿ ಶಿಫ್ಟೆಡ್ ಟು ತುಮಕೂರು. ಅಲ್ಲಿಂದ ಇಲ್ಲ ಒಳ್ಳೆ ಡಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕು, ಅಂದರೆ ಒಳ್ಳೆ ಟ್ಯಾಲೆಂಟ್ ಇದೆ ಅಂದ್ಬಿಟ್ಟು ನಮ್ಮ ಅಮ್ಮ, ನಮ್ಮ ಎಗೇನ್ my parents, ನಮ್ಮ ಆಂಟಿ, ಚಿಕ್ಕಮ್ಮ ಎಲ್ಲರೂ they pushed me, dance ಕಲಿಸ್ಬೇಕು.
ಯಾ.
ನಮ್ಮ ಅಮ್ಮಂಗೆ ನಾನು ಸಂಗೀತ ಕಲಿಸಿದ್ದಾರೆ, ಭರತನಾಟ್ಯಂ ಹೇಳ್ಕೊಟ್ಟು ಕಲಿಸಿದ್ದಾರೆ. ಸೊ ಅವ್ರ ಇಂಟ್ರೆಸ್ಟ್ ಮೇಲೆ ಸ್ಟಾರ್ಟ್ ಆಗಿದ್ದು ಇದೆಲ್ಲ. ಒಂದು ಏಜ್ ಬಂದಾದಮೇಲೆ ಡಾನ್ಸ್ ಅನ್ನೋದು ಒಂಥರ ನನಗೆ ಹೆಂಗಾಯ್ತು ಅಂದರೆ, ಇವಾಗ without that I can't breathe also, ಅಷ್ಟ್ರ ಮಟ್ಟಿಗೆ ಕಲ್ಟಿವೇಟ್ ಆಗೋಗಿದೆ. I started watching Madhuri Dixit, Aishwarya Rai ಅವರು ಮೂವೀಸ್ ನೋಡಿಕೊಂಡು, ಅವ್ರ ಡಾನ್ಸ್ನ ನೋಡಿಕೊಂಡು ನಾನು ಕಲ್ತವಳು. ಸರೋಜ್ ಖಾನ್ ಅವ್ರು ಮಾಡೋದು, ಅವರು ಒಂದು ಶೋ ಮಾಡ್ತಾಯಿದ್ರು ನಚ್ಬಲಿ, ಅಂದರೆ Dance with Saroj Khan ಥರ.
Naturally.
ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ತೆಲುಗುಲಿ ಕಮಲ್ ಹಾಸನ್ ಅವ್ರದ್ದು ಒಂದು ಮೂವಿ ಇದೆ, Sagara Sangh, it's a very old movie, ಅದನ್ನು ತೋರಿಸಿದ್ರು ನಮ್ಮ ಮನೆಯಲ್ಲಿ. ಅದನ್ನೆಲ್ಲ ನೋಡಿ ಡಾನ್ಸ್ ಬಗ್ಗೆ ಏನೋ ಒಂಥರ, ಅಂದರೆ ನನಗೆ ಗೊತ್ತಿಲ್ಲದಾಗೆ I started addicted, ಅದೊಂದು ಪ್ಯಾಷನ್ ಆಗಿರ್ಬೋದು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಆ ಜರ್ನಿ ಬರ್ತಾನೆ ಇದೆ. ಆ್ಯಂಡ್ ಎಗೇನ್ ನಾನು +2 ಅಲ್ಲಿ ಡಿಗೆ ಸೆಲೆಕ್ಟ್ ಆದೆ.
Yeah.
D ಅದು ಎಗೇನ್ ETV ತೆಲುಗುಲ್ಲಿ dance reality show. So ಅಲ್ಲಿ ನಾನು 2 ಸೀಸನ್ ಮಾಡಬೇಕಾದಾಗ 1 ಸೀಸನ್ ಫೈನಲಿಸ್ಟ್ ಆದೆ, because ಅಲ್ಲಿ ವಿನ್ ಆಗಬೇಕಾಗಿತ್ತು. Unfortunately I lost it. So ಅದರಿಂದ ಎಗೇನ್ ಇನ್ನೊಂದು ಸೀಸನ್ಗೆ I am the first contestant, ಅಂದರೆ ಒಂದು ಕಂಟೆಸ್ಟೆಂಟ್ ಮತ್ತೆ ಸೀಸನ್ ರಿಪೀಟ್ ಮಾಡಿದ್ದು ಅಂದರೆ ನಾನೇ ಅಲ್ಲಿ.
ಹಾ.
ಸೊ ಇಲ್ಲ TRP ಚೆನ್ನಾಗಿದೆ, ಜನ ಕೇಳ್ತಿದ್ದಾರೆ, ವೈ ಅವ್ರು ವಿನ್ ಆಗಬೇಕಾಗಿತ್ತು, ಮಿಸ್ ಆಯಿತು ಅಂದ್ಬಿಟ್ಟು ಇನ್ನೊಂದು ಸೀಸನ್ ಸ್ಟಾರ್ಟ್ ಮಾಡಿದ್ರು. ಬಟ್ ಅದು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಜಾನಿ ಮಾಸ್ಟರ್ ನನ್ನ ನೋಡಿ ಆ್ಯಂಡ್ he opted me, ಸಿನಿಮಾಗೆ ಕರ್ಕೊಂಡೋಗಿದ್ದವ್ರೆ.
ಯಾ.
ಆ್ಯಂಡ್ ನನ್ನ ಫಸ್ಟ್ ಸಾಂಗು ಇಂಡಸ್ಟ್ರೀಲಿ ನಂಗೆ ಏನೂ ಗೊತ್ತಿಲ್ಲ, ABCDನೂ ಗೊತ್ತಿಲ್ಲ, ಅಂದರೆ ಸಾಂಗ್ ಮೇಕಿಂಗ್ ಹೆಂಗಿರುತ್ತೆ, ಆದರೆ ಏನೂ ಗೊತ್ತಿರಲಿಲ್ಲ ಗಂಧ ಗಾಳಿ. ಬಟ್ ಫಸ್ಟ್ ಹೋಗಿ ನಾನು ಮಾಡಿದ್ದು ಪ್ರಭುದೇವ ಅವ್ರಿಗೆ.
Yeah.
Is the hero. Adah Sharma ಮತ್ತು ನಿಕ್ಕಿ ಗಲ್ರಾನಿ heroines.
Hmm.
So Charlie Champion 2 ಅಂತದ್ದು ನನ್ನ ಫಸ್ಟ್ ಸಾಂಗ್, ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ.
<laughs> Yeah.
ಮತ್ತು ಅಲ್ಲಿಂದ ಸುಮಾರು ಮಾಡಿದ್ದೀನಿ. ಅಲ್ಲಿಂದ ನನ್ನ travel with Jani master start ಆಗಿ ಮೋರ್ ದೆನ್ ಒಂದು 50-60 ಸಾಂಗ್ಸ್ವರೆಗೂ ಮಾಡಿದ್ದೀನಿ.